neenadena serial ಭಾನುವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೊಮೋ ಹೇಳ್ತೀನಿ ನೋಡಿ. ಇಲ್ಲಿ ನಮ್ಮ veda ಮನೆ ತುಂಬ ಓಡಾಡ್ತಾ ಇರ್ತಾಳೆ ಭಾನುವಾರ ಸಂಚಿಕೆಯಲ್ಲಿ. ನಮ್ಮ vikram ಅಲ್ಲಿ ರೂಮಿಂದ ಕೆಳಗೆ ಇಳಿದು ಬಂದು, ಹಲೋ ಎಕ್ಸ್ಕ್ಯೂಸ್ ಮೀ, ನಿಂತ್ಕೊ ಒಂದು ನಿಮಿಷ, ಏನು ಮನೆ ತುಂಬ ಓಡಾಡ್ತಿದ್ಯಾ, ಯಾಕೆ ಒಂದು ಹತ್ರ ಕುತ್ಕೊಳಕ್ಕಾಗಲ್ವಾ, ಏ ನಿನಗೇನು ಮಾಡೋಕ್ಕೆ ಕೆಲಸ ಇಲ್ವ, ನಾವು ಹೋಗೋ ಇಲ್ಲಿಂದ ಅಂತೇಳಂತಾರೆ. ನೋಡೇ, ನಾನು ಇಲ್ದಿರೋ ಟೈಮ್ ನೋಡ್ಕೊಂಡು ಮನೆ ತುಂಬ ಓಡಾಡ್ಕೊಂಡಿರೋಕ್ಕೆ ನಾನು ಬಿಡಲ್ಲ ನಿನ್ನನ್ನು. ಏ ಬಾಲಮುನ್ನ ಎಲ್ಲೋದ್ರು ನೀವು ಬರೋ ಇಲ್ಲಿ ಅಂತ ಕರೀತಾರೆ. ನಮ್ಮ ಬಾಲಮುನ್ನ ಅಲ್ಲಿ ಪ್ರೆಸೆಂಟ್ ಆಗಿಬಿಡ್ತಾರೆ. ಏನಣ್ಣ ಅಂತ ಕೇಳಿದ್ದಕ್ಕೆ, ನೋಡ್ರೋ ಇವಳು ಮನೆ ತುಂಬ ಓಡಾಡಬಾರ್ದು, ಮನೆ ಕೆಲಸ ಮಾಡಬಾರ್ದು, ಒಂದು ಜಾಗದಲ್ಲಿ ಕುತ್ಕೊಂಡು ಆರಾಮಾಗಿ ರೆಸ್ಟ್ ತೊಗೋಬೇಕು ಹಂಗಂತ ಇವಳು ಹೇಳ್ರೋ ಅಂತ ಹೇಳ್ತಾನೆ vikram. ಅದಕ್ಕೆ ನಾನು ಯಾರ ಮಾತನ್ನು ಕೇಳಲ್ಲ ಅಂತ ಹೇಳ್ರೋ ಅಂತೇಳಂತಾಳೆ ಬಾಲಮುನ್ನಂಗೆ ನಮ್ಮ veda. ಹೊರಗಡೆ ಶತ್ರುಗಳು ಜಾಸ್ತಿ ಇದ್ದಾರೆ, ಮೊದಲೇ ಇವಳು ಕಾಲು ಸರಿ ಇಲ್ಲ, ಇವಳು ಒಳ್ಳೇದಕ್ಕೆ ನಾನು ಹೇಳ್ತಿರೋದು ಅಂತ ಇವಳು ಹೇಳ್ರೋ ಅಂತಾನೆ vikram. veda ನನಗೆ ಒಳ್ಳೇದ್ಯಾವುದು ಕೆಟ್ಟದಾವುದು ಅಂತ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಅಂತ ಹೇಳ್ರೋ, ನನಗೆ ಸಿಟ್ಟು ಬರ್ಸಿದ್ರೆ ಅಷ್ಟು ಚೆನ್ನಾಗಿರೋ ಮೂಗಿಗೆ ಗುದ್ದು ಬಿಡ್ತೀನಿ ಅಂತ ಹೇಳ್ರೋ ಅಂತ ಬಾಲಮುನ್ನನ ಮುಂದಿಟ್ಕೊಂಡು veda ವಿಕ್ಕಿ ಹಿಂಗೆ ಕಿತ್ತಾಡ್ತಾ ಇರ್ತಾರೆ. ಒಟ್ಟಾರೆಯಾಗಿ ವೇದನ ಕಾಲು ಗಾಯ ಆಗಿತ್ತೆ, ಅವಳು ಪಾಪ ಓಡಾಡಬಾರ್ದು, ಮನೆ ಕೆಲಸ ಮಾಡಬಾರ್ದು, ಆರಾಮಾಗಿರ್ಬೇಕು ಅನ್ನೋದಷ್ಟೇ ನಮ್ಮ ಹೀರೋ vikram ಉದ್ದೇಶ, ಇನ್ನೇನಿಲ್ಲ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇನ್ನೂ ಯಾರಾದರೂ ನಿಮ್ಮ ಈ ಸೀರಿಯಲ್ನ ಅಭಿಮಾನಿ ಇದ್ದರೆ ಅವರಿಗೂ ಕೂಡ ಶೇರ್ ಮಾಡಿ.